ಮಾತ್ರೆಗ್ಲ ಎಂಚ ಉಲ್ಲಾರ್? ಇತ್ತೆ ಆಟಿ ತಿಂಗೊಲತೆ. ಐಕ್ ಪ್ರತಿ ವರ್ಷ ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್ ಆಟಿದೊಂಜಿ ದಿನ ಆಯೋಜನೆ ಮಲ್ಪುವೆರ್. ಈ ವರ್ಷ ತುಳು ಪರ್ಬ ಪನ್ಪಿನ ಕಾರ್ಯಕ್ರಮ ಆಯೋಜನೆ ಮಲ್ತೆರ್. ಇನಿ ಎನ್ನ ಡ್ಯಾನ್ಸ್ ಉಂಡು, ಐಕ್ ಯಾನ್ ರೆಡಿ ಆತೆ. ಪ್ರಾರ್ಥನೆದ ಮೂಲಕ ಕಾರ್ಯಕ್ರಮ ಶುರು ಮಲ್ತೆರ್.
ಸರ್ವದೋಷ ಕರಿಪುಲೆ ಮಾಯೆ ತೋಜಲೆ ಮಾಯೆ ತೋಜಲೆ ಮಾಯೆ ತೋಜಲೆ.
ಮಿತ್ತ ಚಾವಡಿದಿತ್ತಿನ ಬಿನ್ನೆರೆಗ್ ತುಳುನಾಡುದ ಶಾಲ್ ಪಾಡ್ದ್ ಮಾನಾದಿಗೆ ಮಲ್ತೆರ್.
ಹರೀಶ್ ಪೂಜಾರಿ ಗೋಳಿಕಟ್ಟೆ ಮೇರು ವೇದಿಕೆಗೆ ಬಂದದ್ದು ಶಾಲ್ ಪುದೆತದ ಗೌರವಿಸುವವರು. ತುಳು ಕವಿಗೋಷ್ಠಿ. ನಂದಳಿಕೆ ಹರಿಪ್ರಸಾದ್ ಮೇರೆಗೆ ಪ್ರದೀಪ್ ಸುವರ್ಣ ಕೆಮ್ಮನ್ ಮೇರೆ ವೇದಿಕೆಗೆ ಬಂದದ್ದು ಗೋಷ್ಠಿಯಲ್ಲಿ ಭಾಗವಹಿಸುವ ಒಂದು ಪುನಂಚಿನ ಉಡುಪಿ ಕುಮಾರಿ ದೀಪಿಕಾ ಮೇರೆಗೆ ಪದ್ಮಶ್ರೀ ಪೂಜಾರಿ ವೇದಿಕೆಗೆ ಬಂದದ್ದು ಶಾಲ್ ಪುದೆತದ ಗೌರವಿಸುವ ವಿನಂತಿ. ಪೂಜಾರಿ ವೇದಿಕೆ ಬಂದದ್ದು ಶಾಲ್ ಪುದೆತದ ಗೌರವಿಸುವ ವಿನಂತಿ ಮಲ್ತೊಂದಲ್ಲ ಮಲ್ತೊಂದಲ್ಲ.
ದೀಪ ಪೊತ್ತಾದ ಕಾರ್ಯಕ್ರಮಕ್ಕೆ ಚಾಲನೆ ಕೊರಿಯೆರ್.
ಡಾಕ್ಟರ್ ಬಿ ಜನಾರ್ದನ ಭಟ್ ಅಂಚನೆ ಪಾಂಗಳ ಬಾಬು ಕೊರಗ ವೇದಿಕೆ ಪುನಂಚಿನ ಮಾತ ಅತಿಥಿ ಗಣ್ಯರನ್ನ ಅಮೃತ ಹಸ್ತಗಳು ಈ ಕಾರ್ಯಕ್ರಮಕ್ಕೂ ಚಾಲನೆ ಕೊಡುವುದು ಬಾರಿ ಖುಷಿ ತುಳು ಪರ್ವ.
ತುಳುನಾಡುದ ಅಪ್ಪೆನ ಫೋಟೋಗು ಪೂ ಪಾಡ್ದ್ ಗೌರವ ಕೊರಿಯೆರ್. ನಿವೃತ್ತ ಪ್ರಾಂಶುಪಾಲರಾಯಿನ ಶ್ರೀ ಜನಾರ್ದನ ಭಟ್ ಮೇರು ಬಾರೀ ಪೊರ್ಲುಡು ಉದ್ಘಾಟನಾ ಭಾಷಣ ಮಲ್ತೆರ್.
ಮೇರ್ ಮೊಹಮ್ಮದ್ ಪ್ರೊಫೆಟ್ ಬೈದಿನೇ ಕ್ರಿಸ್ತ ಶಕ ಏಳನೇ ಶತಮಾನ. ಅಂಚ ಅದು ಒಂದು ಐದು ಒರ್ಮನೂರು ವರ್ಷ ದುಂಬುದಿಂಚ ಅರಬೆರ್ ಬೈದ ಆಮೇಲೆ ಅರಬ್ ದೇಶದಾಗಲ ಆ ಐದು ದುಂಬುದ ಬೈದಿನ ಪೂರ ಅವು ನೆನಪು ಪಡೆ. ಸೊ ಆ ಶಬ್ದలు ನಮ್ಮಡ ಮಸ್ತ್ ಉಂಡು. ಇತ್ತೆ ಬರ್ಸ ಅಂದ್ ಪನ್ಪಿನ ಅವುಲ ನಮ್ಮ ತುಳು ಶಬ್ದ ಆತು. ಬರ್ಸ ಪನ್ಪಿನ ಸಂಸ್ಕೃತ.
ಹಿಂದಿಡು ಬಾರಿಸ್ ಉಂಡತೆ ವರ್ಷ ವರ್ಷಾಕಾಲ ವರ್ಷ ಅಂಜಿಡ್ ಬೈದು ತುಳುಟು ಒಂದು ಶಬ್ದ ಉಂಟು, ಅವು ನಂಗೆ ಗೊತ್ತೇ ಇಜ್ಜಿ. ತುಳುಟು ಶಬ್ದ ಮರೆ ಅಂತ, ತುಳುಟು ಬರ್ಸ ಬುದಾರ ಮರೆ ಅಂತ ಬೇತೆ ಮಾತ್ರ.
ಇಲ್ಲಡ್ ಬತ್ತಿನ ಬಿನ್ನೆರೆಗ್ ನಮ ಜ್ಯೂಸ್ ಕೊರ್ಪತೆ ಅಂಚ ಇಡೆ ಬತ್ತಿನ ಮಾತೆರೆಗ್ಲ ಎಡ್ಡೆ ಮುಂಚಿದ ಪಾನಕ ಕೊರಿಯೆರ್.
ಇಡೀ ಜಿಲ್ಲೆಡೆ ಪ್ರಸಿದ್ಧಿ ಪಡೆಯಿನಂಚಿನ ಪ್ರಸಿದ್ಧ ಕವಿಗಳು ನಮ್ಮೊಟ್ಟುಗುಲ್ಲೇರು.
ಅಲೆ ಇಸು ಪಾಡ್ನಕಲ ಬತ್ತೆರೆ ತುಲೆ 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 ಕಣ್ಣ ಪುಲಾದ ತುಲೆ. ನಮ್ಮ ಕುಲ್ಲು ದಿನ ದತ್ತ ಮೈಟ್ ಅಂಚನೆ ದಮ್ಮ ಮೈಟ್ ಪಿರ ಮೈಟ್ ದುಂಬು ಮೈಟ್ ಪೂರ ಇಸಪಾಡುನಕುಲೆ. ಆ ಉರ್ಕುಲು ಈ ಉರ್ಕುಲು ಆ ರಸ್ತೆಡು ಆ ರಾಜ ರಸ್ತೆಡು ಕೋಂತುದು ದೀತಿನ ಪೈಪುದ ಉಲೈ ಪರಕುನುಲ ಆ ಇಸನಿ.
ಮುಪ್ಪತ್ತೈದು ಬಗೆತ ಆಟಿಲ್ ರೆಡಿ ಆತುಂಡು.
ನಮ್ಮ ಪೊರ್ಲು ಪಂಡದು ತೂಪಿನಂಚಿತ್ತಿನ ಕಡಲೆದ ಉಲೈ ಇಪ್ಪುನುಲ ಇಸನಿ. ಇನಿ ಪುಟ್ಟಿನ ಬಾಲೆ ಎಲ್ಲೆ ಪುಟ್ಟುಡಾಯಿನ ಬಾಲೆ ಬಾಲೆದ ಜೀವದ ಉಲೈಪುನು ಇಸನಿ. ಮಲ್ಲ ಆಸ್ಪತ್ರೆದ ಮಸ್ತ್ ಕಲ್ದಿನಕಲು ಕೊರ್ಪಿನ ಮರ್ದಡಿ ಇಪ್ಪುನ ಇಪ್ಪುನಲ ಇಸನೆ. ಸುದೆ ಉರ್ಕುದು ಬರುಡ್ದು ತುಂಬು ಆ ಗುಡ್ಡಲು ಜರಿದು ಬರುಡ್ದು ದುಂಬು ಅಕ್ಕಸುಡು ಬತ್ತಿ ಬರ್ಸ ನಮನು ಮುರ್ಕಾವಡ್ದು ದುಂಬು ಲೋಕನು ತನ್ನ ಕಾರಿದ ಉಂಗುಷ್ಟನು ನೆಲಕ್ಕೆ ಒತ್ತು.
ಎದುಕೊಂದಿಲ್ಲ.
ಬರೀ ಪೊರ್ಲ ಗಂಟದ ತುಳು ಕವಿಗೋಷ್ಠಿನ ವಾಚನ ಮಲ್ತಿನಂಚಿನ ಶ್ರೀಮತಿ ವಾಸಂತಿ ಅಂಬ
ಶ್ರೀಮತಿ ವಾಸಂತಿ ಅಂಬಲಪಾಡಿ, ಶ್ರೀ ಹರಿಪ್ರಸಾದ್ ನಂದಳಿಕೆ, ಕುಮಾರಿ ದೀಪಿಕಾ ಉಡುಪಿ, ಶ್ರೀಮತಿ ಸುಲೋಚನಾ ಪಚ್ಚಿನಡ್ಕ, ಶ್ರೀಮತಿ ಶ್ರೀ ಮುದ್ರಾಡಿ ಮೊಕುಲು ಮಾತೆರ್ಲ ತುಳು ಕವಿಗೋಷ್ಠಿಡ್ ಭಾಗವಹಿಸಾಯೆರ್.
ಅವು ತುಳುವ ನಾಡಿಗೆ. ಮಾತ ನೆಂಪರಿಕೆ ಮಲ್ತೊಂದು ಏತ್ ಪೊರ್ಲುದ ಭಾಷೆ ನಮ್ಮ ತುಳು, ಸಾರ ಎಸಲದ ತಾಮರೆ ಪಂಡಿ ಬಾಯಿಡು ಕೇಂಡಿಕೆ ಬಿಟ್ಟು ಉರ್ಕುಂಡ ಅಮೃತ ನೊರೆ ನೊರೆ ಪನ್ಪಿನ ಡಾಕ್ಟರ್ ಕಯ್ಯಾರ ಕಿನ್ನಣ್ಣ ರೈಕಲ್ನ ಕವಿತೆದ ಸಾಲನ್ನು ನೆಂಪು ಮಲ್ತೊಂದು ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಪಕ್ಕ ಶ್ರೀ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ ಮಕ್ಕಳನ್ನ.
ವಿದ್ಯೆ ಬರವು ಬುದ್ಧಿಭಾಸೆಗಾದ್ ಪಾಠಶಾಲೆ. ಚಂಡೆ ಮದ್ದಲೆ ಭಾಗವತೆರ್ನ ಪದಕು ಮರ್ಲಾದ್.
ಕಾರ್ಕಳ ಭುವನೇಂದ್ರ ಕಾಲೇಜ್ದ ಕನ್ನಡ ಉಪನ್ಯಾಸಕರಾಯಿನಂಚಿನ ಸುಲೋಚನಾ ಪಚ್ಚಿನಡ್ಕ ಮೇರೆಡ್ದು ತುಳು ಕವನ ವಾಚನ.
ಎಂಕ್ಲೆ ಇಲ್ಲಡೆ ಪುಟ್ಟಿನಾಲು ಬಾಲೆ ಮನ್ನ ಕಮ್ಮೆನ ಕೊರ್ಪುನಾಲು ತರ್ಕದ ಪತ್ತೆರೆ ದುಂಬೆ ತಾಂಗು ದುಂತಿನಾಲು ಅಲೆನ ಪಿಸರುಗು ತೆಲ್ತ ಅಲೆನ ಮೋಕೆಗು ನಲ್ತ ತರೆಟ್ ದೀದು ತುಂಬಿಯ ನೆಲಟ್ಟು ಬುಡಂದೆ ಗೊಬ್ಬಿಯ.
ರಾಗದ ಒಟ್ಟುಗೆ ಬಚ್ಚಿರೆ ಕುಟ್ಟುನ ಕುಟ್ಟು ಕುಟ್ಟು ತಾಳ. ಪರಬೆರಿತ್ತಿನ ಇಲ್ಲಡ್ ಜವನೆರೆಗ್ ನಿದ್ರೆ ಮಲ್ಪರೆಗಿಜ್ಜಿ, ತಪ್ಪತ್ ಅಜ್ಜೆರೆಗ್ ನಿದ್ರೆನೇ ಬರೊಂದಿಜ್ಜಿ.
ತುಳು ನಮ್ಮ ಒರಿಪೋಡು.
ಪಂದು ಮಸ್ತ್ ಇನಿ ಸಂಘಟನೆಲು ದುಂಬೈದ. ತುಳು ಭಾಷೆದ ಪದಕ್ಲು ನಿಕ್ಲು ವಾ ಭಾಷೆಗೆ ಹೋಯ್ಟೆ ಉರ್ದುಡು ಉಂಡು, ತುಳುಟು ಉಂಡು, ಕನ್ನಡಡು ಉಂಡು, ಇಂಚ ಕೈತಲ್ದ ಭಾಷೆ ಮಲಯಾಳಿಲು ಉಂಡು. ಈ ತುಳುನಾಡದ ಸುತ್ತಮುತ್ತಲ ಭಾಷೆಗಳು ಕೊರಗ ಭಾಷೆದ ಪದಕ್ಲು ಉಲ್ಲ, ಮಸ್ತ್ ಉಲ್ಲ.
ಮಾತಾ ಸದಸ್ಯರಿಗೆ ಸನ್ ಧನ್ಯವಾದಗಳು. ಅಂಚನೆ ಚಂಡೆ ಬಳಗದಾಗಲಿಲ್ಲ ಧನ್ಯವಾದ ಪಂದ್ಯನ ಧನ್ಯವಾದಗಳು.
ಶೋಕೆ ಐಕ್ ನಮ ಸೇರ್ದು ಕೊರಡು ಪೊರ್ಲ ವೇದಿಕೆ ತುಲೆ ತುಲೆ ತುಳುನಾಡು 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 ತುಲೆ ತುಲೆ ಕೋಟಿ ಚೆನ್ನೈರು ನೆಲೆಯಾಯಿ ನಮ್ಮ ಊರು ಸತ್ಯ ಧರ್ಮ ನೀರಿಗಿನ ಈ ತುಳುನಾಡು.
ತುಳು ಪರ್ವ ಎರಡು ಸಾವಿರದ ಇರುವತ್ತ ಐದು ಬಾರಿ ಪೊರ್ಲುದ ವೇದಿಕೆದ ಮಿತ್ತು ಮಲಮಲ್ಲ ಸಾಹಿತ್ಯ ನಗರನ ಕವಿಗೋಷ್ಠಿ ಬಾರಿ ಪೊರ್ಲುಡು ನಡತಂಡು. ನನ್ನ ದುಂಬುದ ಕಾರ್ಯಕ್ರಮ ಸಾಂಸ್ಕೃತಿಕ ಉಚ್ಚಯದ ಬಾರಿ ಪೊರ್ಲ ಲೇಸ್. ಇವಂಜಿ ಪೊರ್ಲ ಚಾವಡಿದ ಮಿತ್ತು ನಮನ ಪ್ರತಿಭೆಲು ತೋಜಾವನ ಚಿತ್ತಿನ ಸಾಂಸ್ಕೃತಿಕ ವೈಭವದ ಲೇಸ್ ಪದ ಅಂಚನೆ ನೃತ್ಯದ ಮುಖೇನ ಪೊರ್ಲ ವೇದಿಕೆನು ನನಾತ್ ರಂಜಿಸವರ ಬರ್ಪುನ ಚಿತ್ತಿನ ನಮ್ಮ ಪ್ರತಿಭೆನಿಗೆ ಅವರ ಜೋರಾಯನ ಕೈ ಚಪ್ಪಾಳೆದ ಆಶೀರ್ವಾದ ನಿಗ ಮಾತೆಲ್ಲ ಕರುಡು ಪರ್ಪಣ ಚಿತ್ತಿನ ಭಿನ್ನಾಪುನ ಮತ್ತೊಂದಿಲ್ಲ.
ಸಭಾ ಕಾರ್ಯಕ್ರಮ ಆಯಿ ಬೊಕ್ಕ ಸಾಂಸ್ಕೃತಿಕ ಕಾರ್ಯಕ್ರಮ ಶುರು ಮಲ್ತೆರ್. ಎಂಕಲೆಗ್ ಬೇತೆ ಕಡೆಲ ಪ್ರೋಗ್ರಾಮ್ಗ್ ಪೋರೆ ಇತ್ತುಂಡು. ಆಂಡ ಅಬ್ಬನಡ್ಕಡ ಪ್ರೋಗ್ರಾಮ್ ಬುಡ್ರೆ ಆಪುಂಡಾ? ಮಸ್ತ್ ಸಂಗೀತ ಬೊಕ್ಕ ನೃತ್ಯ ಕಾರ್ಯಕ್ರಮ ಇತ್ತುಂಡು.
ಮಾತೆಲ್ಲ ವನಸು ಮನ್ಪಲೆ ವನಸು ಮಂತದ ಇತ್ತಿನಲ್ಗನೆ ಇಂಚಿನ ಸಾಂಸ್ಕೃತಿಕ ಕಾರ್ಯಕ್ರಮದ ಮುಖನಂದಿ ಕುಲೋದು ಆರಾಮಾದ ಮಾತೆಲ್ಲ ಮುಪ್ಪತ್ತೈದು ಬಗೆಲ್ಲ ಗೆತ್ತೊಂದು ಮುಪ್ಪತ್ತ ಒಂದು ಕೇಂದ್ರ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ ಅಬ್ಬನಡ್ಕ ಇಡೀ ರಾಜ್ಯದ ತಾಲೂಕದ ಒಂಜಿ ಮುಕ್ಕಾಲು ಗಂಟೆ ಬಂಜಿದ ಬಡವು ಆಪುನ ಚಿಕನ ಕೊರತೆ.
ಪ್ರದೀಪ್ ಆಚಾರ್ಯ ಕೆಮ್ಮಣ್ಣು ಮೇರು ಕಾರ್ಯಕ್ರಮದ ನಿರೂಪಣೆ ಮಲ್ತೆರು. ಎನ್ನ ಫ್ರೆಂಡ್ ಹರ್ಷನಲ ಡ್ಯಾನ್ಸ್ ಇತ್ತುಂಡು.
ಧನ್ಯವಾದ ಶುದ್ಧ ಪೂಜಾರಿ ಮೇರೆಗೆ. ಕೈ ಚಪ್ಪಾಳೆ ಕೊರ್ರೆ ಬಂಡ ಇತ್ತ ತಪ್ಪಾಪುಂಡು. ಕೈ ಚಪ್ಪಾಳೆ ಕೊರ ವನಸುಗೆ ಲೈನ್ ಅವರ ಕೈ ಚಪ್ಪಾಳೆ ಕೊರಲಿಯ. Yes, thank you. ಹಿಡಿದು ವನಸನ ಆರಾಮದ ಮಲ್ಪುಲೆ. ವನಸು ಮಲ್ತದಾಯ್ ಬೊಕ್ಕ ಎನ್ನ ಒಂಜಿ ಕ್ವಶನ್ ಉಂಡು. ಆ ಕ್ವಶನ್ ಇತ್ತನಿಗೆ ರುಚಿ ವನಸ ಆಯ್ ಬೊಕ್ಕ ಗೇನುವೆ ಮಾತೆಲ್ಲ ಗಟ್ಟಿಡು ವನಸು ಮಲ್ಪುಲೆ. ವನಸ ಆಯ್ ಬೊಕ್ಕ ಒಂಜಿ ಕ್ವಶನ್ ಗೇನುವೆ, ವನಸಿಗೆ ಸಂಬಂಧಪಟ್ಟಿನ ಕ್ವಶನ್. ಅಂಚಾದಿ ಪುನಗ ಕರೆಕ್ಟ್ ಆದ ವನಸು ಮಾಡುವಾಗ ಪೂರ ಬಗ್ಗೆ ಗೆತ್ತೊಂದು ವನಸು ಮಾಡ್ತಾರೆ ಪನ್ಪುನ ವಿನಂತಿ ಮತ್ತೊಂದು ಕಾರ್ಯಕ್ರಮದ ದುಂಬುದ ಬರಬೇಕು ಬಂದಿಲ್ಲ. ಬರಿ ಕುಲದ ಸಾಂಸ್ಕೃತಿಕ ಉಚ್ಚಯ ತುಳು ಪರ್ವ ಎರಡು ಸಾವಿರದ ಇರುವತ್ತ ಐದತ್ತ ಪೂರ್ಣ ಹೆಸರು ನಮ್ಮ ಮಾತು ಬಾಲು ಪಡೆಯುವುದಲ್ಲ ಬಂದುಳೆ. ಅಂಚಾದ ಪುನಗ ಕಾರ್ಯಕ್ರಮದ ದುಂಬುದ ಬರಕು ಬಂದಿಲ್ಲ. ಕುಡಂಚಿ ಬರಿ ಕುಲದ ಪದತ ಮುಖೇನ ಕಾರ್ಯಕ್ರಮ ತುಮಕನೊಂದು ವೇದಿಕೆದ ಮಿತ್ತಿಗೆ.
ಮುಡೈ ಸೂರ್ಯನ.
ಆಟಿದ ಒನಸೊಂಜಿ ಸೂಪರೇ ಸೂಪರ್. ಒಂಜಿ ಒಂಜಿ ಐಟಮ್ಲ ಬಾರಿ ಲಾಯ್ಕಿತ್ತುಂಡು.
ಸ್ಟೇಜ್ ಬಂದಾಗ ಪೊಣ್ಣು ಒಳಿ ಪೋಯಿಲ ಗೊತ್ತಿದೆ ನಾಡು ಕಾರ್ಯಕ್ರಮದ ಬಂದು.
ಯಾನ್ ಪೂರ ಐಟಮ್ಲ ಟೇಸ್ಟ್ ಮಲ್ತೆ. ಉಂದೇನೊಂಜಿ ಬುರ್ದು.
ಶ್ರೀ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ ಬೊಕ್ಕ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಆಶ್ರಯಡು ಈ ವರ್ಷ
ಅಕ್ಕೇರೆಗ್ ಸಾರ್ವಜನಿಕ ಗಣೇಶೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಲ್ತೇರು.
ತಾರೀಕು ಬುಧವಾರ ದಾನಿ ಈ ವೇದಿಕೆಯಲ್ಲಿ ಕಾಂಡೇಡ್ದಿಂಚಿ ಧಾರ್ಮಿಕ ಕಾರ್ಯಕ್ರಮ, ಕ್ರೀಡಾ ಕಾರ್ಯಕ್ರಮ ಅಂಚನೆ ಸಾಂಸ್ಕೃತಿಕ ಕಾರ್ಯಕ್ರಮದ ಸಂಪನ್ನಗೊಳ್ಳಲು.
ನಿಕುಲ್ಲ ಆಟಿದ ತಿನಸು ತಿಂದುಪ್ಪರತೆ. ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್ ಇದ್ದ ಈ ಆಟಿ ತಿಂಗೊಳ್ಳೆ ತುಳು ಪರ್ಬನಿಗಳಿಗೆ ಇಷ್ಟ ಆಡಿತ್ತುಂಡ ವಿಡಿಯೋಗೆ ಲೈಕ್ ಮಲ್ಪಲೆ, ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಲ್ಪಲೆ. ಈಗ ನೆಕ್ಸ್ಟ್ ತಿಕ್ಕಗ ಬಾಯ್.